ಜೀವನ ಎನ್ನುವುದು ಒಂದು ಸೊಗಸಾದ ಹೂವಿನ ಬುಟ್ಟಿ. ಈ ಹೂವಿನ ಬುಟ್ಟಿಯಲ್ಲಿ ನಾವು ಹಲವಾರು ರೀತಿಯ ಹೂಗಳನ್ನು ಕಾಣ್ತೇವೆ. ಅದರಲ್ಲಿ ಕೆಲವು ಹೂಗಳು ನಮಗೆ ತುಂಬಾ ಇಷ್ಟವಾಗಿರ್ತವೆ ಹಾಗೂ ಕೆಲವು ಹೂಗಳನ್ನು ನಾವು ಇಷ್ಟಪಡದೆ ಕೂಡ ಇರ್ಬೋದು. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ನಾವು ಹಲವಾರು ರೀತಿಯ ವ್ಯಕ್ತಿಗಳನ್ನು ನಾವು ಕಾಣ್ತೇವೆ. ಅದರಲ್ಲಿ ಕೆಲವು ವ್ಯಕ್ತಿಗಳಂತೂ ನಮಗೆ ತುಂಬಾ ಫೇವ್ರೇಟ್ ಆಗಿರ್ತಾರೆ ಹಾಗೂ ಕೆಲವರನ್ನು ನಾವು ಇಷ್ಟಪಡದೆ ಕೂಡ ಇರ್ಬೋದು. ಈಗ ನಿಮಗೆ ಒಂದು ಹೂವಿನ ಬುಟ್ಟಿ ಕೊಟ್ಟು ಇದರಲ್ಲಿ ಕೆಲವು ಹೂಗಳನ್ನು ಆಯ್ಕೆ ಮಾಡು ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ? ನಮಗೆ ಇಷ್ಟವಾದ ಹೂಗಳನ್ನು ಮಾತ್ರ ನಾವು ಆಯ್ಕೆ ಮಾಡ್ತೇವಲ್ವಾ? ಮತ್ತೆ ಯಾವುದು ಬೇಡ ನೋಡಿ, ಅದನ್ನು ನಾವಲ್ಲಿ ಸೈಡ್ಗೆ ಇಡ್ತೇವೆ. ಅದೇ ತರ ನಿಮ್ಮ ಲೈಫಲ್ಲಿ ಯಾರು ನಿಮಗೆ ಸರಿ ಇಲ್ಲ ಅಂತ ಅನ್ನಿಸ್ತಾರೆ ನೋಡಿ, ಆ ವ್ಯಕ್ತಿಗಳ ಕಡೆ ಗಮನ ಹರಿಸುವುದಕ್ಕಿಂತ ನಿಮ್ಗೆ ಯಾರು ತುಂಬಾ ಖುಷಿ ಕೊಡ್ತಾರೆ, ನಿಮ್ಗೆ ಯಾರು ಒಳ್ಳೆಯವರು ಅಂತ ಅನ್ನಿಸ್ತಾರೆ ನೋಡಿ, ಆ ವ್ಯಕ್ತಿಗಳ ಕಡೆಗೆ ನಿಮ್ಮ ಗಮನವನ್ನು ನೀಡಿ. ನಾವು ಮಾಡುವ ಒಂದು ದೊಡ್ಡ ತಪ್ಪು ಏನು ಗೊತ್ತಾ? ನಮಗೆ ಯಾವುದು ಖುಷಿ ಕೊಡ್ತದೆ ನೋಡಿ, ಆ ವಿಷಯಗಳ ಬಗ್ಗೆ ನಾವಂತೂ ಯೋಚಿಸ್ಲಿಕ್ಕೆ ಹೋಗೋದೇ ಇಲ್ಲ. ನಮ್ಗೆ ಯಾವುದು ತುಂಬಾ ಬೇಸರ ನೀಡ್ತದೆ ನೋಡಿ, ಅದರ ಬಗ್ಗೆನೇ ಯೋಚಿಸುವುದು, ಆ ವ್ಯಕ್ತಿಗಳ ಬಗ್ಗೆ ಯೋಚನೆ ಅಥವಾ ಅವರ ಬಗ್ಗೆ ಇನ್ನೊಬ್ಬರ ಹತ್ರ ಹೇಳ್ತಾನೆ ಇರುವುದು. ಇದರಿಂದ ಏನಾಗ್ತದೆ, ನಿಮ್ಮ ಬೇಸರ ಅದಿನ್ನೂ ಹೆಚ್ಚಾಗ್ತಾನೆ ಹೋಗ್ತದೆ ಹೊರತು ನಿಮಗೆ ಖುಷಿ ಅಂತೂ ಸಿಗೋದೇ ಇಲ್ಲ ಅಲ್ವಾ? ಇದರಿಂದ ಏನಾಗ್ತದೆ, ನೀವು Negativity ಹತ್ರ ಜಾರ್ತಾ ಹೋಗ್ತಾ ಇರ್ತೀರಾ. ಇಲ್ಲಿ ನಿಮ್ಮ ಮನಸ್ಸು ಯೋಚಿಸ್ತದೆ, ಓ ಇವರಿಗೆ ಬೇಸರ ತರಿಸುವ ವಿಷಯ ಅಂದ್ರೆ ತುಂಬಾ ಇಷ್ಟ, ಆದ ಕಾರಣ ಇವರು ಬೇಸರ ತರಿಸುವ ಸಂಗತಿಗಳನ್ನು ಯೋಚಿಸ್ತಾ ಇರ್ತಾರೆ. ಆದ್ರಿಂದ ನಾನೇನ್ ಮಾಡ್ಬೇಕು, ನಾನು ಬೇಸರದಲ್ಲಿದ್ರೆ ಈ ವ್ಯಕ್ತಿಗೆ ತುಂಬಾ ಖುಷಿ ಆಗ್ತದೆ ಅಂತ ನಿಮ್ಮ ಮನಸ್ಸು ಹೇಳ್ತದೆ. ಆದ್ರಿಂದ ನಿಮ್ಮ ಸುಪ್ತ ಮನಸ್ಸು ಅಥವಾ ಸಬ್ ಕಾನ್ಶಿಯಸ್ ಮೈಂಡ್ ಏನಿದೆ ನೋಡಿ, ಅದು ಯಾವತ್ತೂ ಬೇಡದ ವಿಷಯಗಳನ್ನೇ ಯೋಚಿಸ್ತಾ ಇರ್ತದೆ ಅಥವಾ ಬೇರೆಯವರ ಬಗ್ಗೆನೆ ಯಾವುದು ಬೇಸರ ನೀಡ್ತದೆ ನೋಡಿ, ಆ ವಿಚಾರಗಳೇ ನಿಮಗೆ ಅಟ್ರಾಕ್ಟ್ ಆಗ್ತಾ ಹೋಗ್ತದೆ. ನೀವು ಬೇಕಾದ್ರೆ ಗಮನಿಸಿ, ಬೆಳಿಗ್ಗೆ ಎದ್ದು ಒಂದು ಬೇಸರದ ವಿಷಯವನ್ನು ಯೋಚಿಸಿದಾಗ ನೀವು ಇಡೀ ದಿನ ಹೇಗಿರ್ತದೆ ಅಂತ ನೀವು ಗಮನಿಸಬೇಕು. ಏನಾಗ್ತದೆ, ನಾವೊಂದು ಮೂಡ್ ಆಫ್ ಆಗಿರ್ತೇವೆ, ಆಕ್ಟಿವ್ ಇಲ್ಲದೆ ಒಂದು ಮೂಲೆಯಲ್ಲಿ ಇರ್ತೇವೆ. ಇದಕ್ಕೆ ಕಾರಣ ಯಾರು? ನಾವೇ ಅಲ್ವಾ? ನಾವೇನ್ ಮಾಡ್ತೇವೆ, ನಮ್ಮ ಮನಸ್ಸಿಗೆ ಏನು ಬೇಜಾರ ತರ್ತದೆ, ಏನು ಕಿರಿಕಿರಿ ಉಂಟಾಗ್ತದೆ, ಅದನ್ನೇ ಯೋಚಿಸಿ ಯೋಚಿಸಿ ಅದು ನಮ್ಮ ಬಾಡಿಗೆ ಕೂಡ ಎಫೆಕ್ಟ್ ಆಗಿ ಒಂದು ಏನು ಜಡತ್ವದಾಗಿ, ಒಂದು ಆಕ್ಟಿವ್ ಇಲ್ಲದಾಗಿ ನಾವಿರ್ತೇವಲ್ವಾ? ಆದ್ದರಿಂದ ನಮಗೆ ಏನು ಬೇಕು ಏನು ಬೇಡ ಎಂಬುದನ್ನು ನಾವು ಮೊದಲೇ ಯೋಚನೆ ಮಾಡಿರ್ಬೇಕು. ಸಾಧ್ಯವಾದಷ್ಟು ನಾವು ಖುಷಿಯಾಗಿರ್ಲಿಕ್ಕೆ ಪ್ರಯತ್ನ ಪಡಬೇಕು. ಯಾವುದು ನಿಮ್ಗೆ ಖುಷಿ ನೀಡ್ತದೆ ನೋಡಿ, ಅಂತ ವಿಚಾರಗಳು, ಅಂತ ಮಾತುಕತೆ ಅಥವಾ ಅಂತಹ ವ್ಯಕ್ತಿಗಳ ಜೊತೆ ನಿಮ್ಮ ಕಾಲವನ್ನು ಕಳೆಯಿರಿ.
ನೀವು ಬೇಕಾದ್ರೆ ಗಮನಿಸಿ, ಒಬ್ಬ ಪಾಸಿಟಿವ್ ವ್ಯಕ್ತಿಯ ಜೊತೆ ಮಾತಾಡಿಯಾದ ಬಳಿಕ ನಿಮ್ಮ ದೇಹದಲ್ಲಿ ಯಾವ ರೀತಿಯ ಬದಲಾವಣೆ ಆಗ್ತದೆ ಅಂತ ನೀವು ಗಮನಿಸಬೇಕು. ಆ ವ್ಯಕ್ತಿ ಹೋದ ಬಳಿಕ ಒಂದು ಕ್ಷಣ ಕಣ್ಣು ಮುಚ್ಚಿ ಗಮನಿಸಿ, ನಿಮ್ಮ ಮನಸ್ಸಿಗೆ ತುಂಬಾ ಖುಷಿಯಾಗಿರ್ತದೆ ಅಲ್ವಾ? ಅದೇ ರೀತಿ ಒಬ್ಬ ನೆಗೆಟಿವ್ ವ್ಯಕ್ತಿಯ ಜೊತೆ ಮಾತಾಡಿಯಾದ ಬಳಿಕ ನಿಮ್ಮ ಮನಸ್ಸು ಹೇಗಿರ್ತದೆ ಅಂತ ನೋಡ್ಬೇಕು. ಆ ವ್ಯಕ್ತಿ ನೆಗೆಟಿವ್ ವ್ಯಕ್ತಿ ಬರ್ತಾರೆ, ಅವ್ರೇನ್ ಮಾಡ್ತಾರೆ, ಬೇರೆಯವರ ವಿಷಯಗಳನ್ನೇ ಮಾತಾಡೋದು, ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡುವುದು, ಇನ್ನೊಬ್ಬರನ್ನು ಕೀಳಾಗಿ ನೋಡುವುದು, ಸದಾ ಕೋಪದಿಂದ ಇರ್ತಾರೆ. ಅಂತ ವ್ಯಕ್ತಿಗಳ ಜೊತೆ ಮಾತಾಡಿಯಾದ ಬಳಿಕ ನಿಮ್ಮ ವೈಬ್ರೇಷನ್ ಅನ್ನು ನೀವು ಗಮನಿಸಬೇಕು. ಏನಾಗ್ತದೆ, ನಿಮ್ಮ ಮನಸ್ಸಿಗೆ ತುಂಬಾ ಕಿರಿಕಿರಿ ಆಗ್ತದಲ್ವಾ? ಅವರ ಜೊತೆ ಮಾತಾಡುವಾಗ ಏನಾಗ್ತದೆ, ಒಮ್ಮೆ ಅವ್ರು ಇಲ್ಲಿಂದ ಹೋದ್ರೆ ಸಾಕು ಅಂತ ಆಗ್ತದೆ. ಅವ್ರು ಹೋದ ಮೇಲೆ ಒಂದು ಸ್ವಲ್ಪ ಹೊತ್ತು ನಮ್ಗೆ ಅದು ಆ ಖುಷಿನೇ ಇರೋದಿಲ್ಲ. ಬೇಕಾದ್ರೆ ಗಮನಿಸಿ, ಒಂಥರ ಕಿರಿಕಿರಿ ಕಿರಿಕಿರಿ ಆ ಭಾವನೆ ಬರ್ತಾ ಇರ್ತದಲ್ವಾ? ಆದ್ದರಿಂದ ನಿಮಗೆ ಯಾರು ಧೈರ್ಯ ನೀಡ್ತಾರೆ ನೋಡಿ, ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ, ತುಂಬಾ ಪಾಸಿಟಿವ್ ಆಗಿ ಮಾತಾಡ್ತಾರೆ ನೋಡಿ, ಆ ವ್ಯಕ್ತಿಗಳ ಜೊತೆ ನಿಮ್ಮ ಸಂಪರ್ಕ ಇರಲಿ. ಆಗ ನೀವು ಸದಾ ಹ್ಯಾಪಿಯಾಗಿ ಇರ್ಬೋದು. ನಾವೊಂದು ವಿಷಯದ ಬಗ್ಗೆ ಯೋಚಿಸಿ ಯೋಚಿಸಿ ಬೇಸರವಾಗುವ ಬದಲು ನಾವೇನ್ ಮಾಡ್ಬೋದು, ಅದರಿಂದ ಹೊರಗೆ ಬರ್ಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ನಿಮ್ಗೆ ಓದುವ ಹವ್ಯಾಸ ಇಲ್ಲದಿದ್ರೂ ಕೂಡ ಯಾವುದಾದ್ರೂ ಒಂದು ಜೀವನಕ್ಕೆ ಪ್ರೇರಣೆ ನೀಡುವ ಒಂದು ಪುಸ್ತಕವನ್ನು ನೀವು ಇವತ್ತೇ ಖರೀದಿಸಬೇಕು. ದಿನಕ್ಕೆ 5 ಪುಟಗಳಾದರೂ ನಾನು ಓದಿಯೇ ಮಲಗ್ತೇನೆ ಅಂತ ನೀವು ನಿರ್ಧಾರ ಮಾಡಬೇಕು. ಅಥವಾ ಯೂಟ್ಯೂಬ್ ಅಲ್ಲಿ ಒಳ್ಳೆ ಒಳ್ಳೆ ರೀತಿಯ ವಿಡಿಯೋಸ್ಗಳಿರ್ತದೆ, ಜೀವನಕ್ಕೆ ಯಾವ್ದು ಉತ್ತಮ ನೋಡಿ ಅಂತ ವಿಡಿಯೋಸ್ಗಳನ್ನು ನೋಡಿ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿ. ಅದೇ ರೀತಿ ಈ ಏನು ಬೇಸರ ತರುವ ಸಂಗತಿಗಳನ್ನು ಒಮ್ಮೆ ಕಣ್ಣು ಮುಚ್ಚಿ ನೀವು ಯೋಚನೆ ಮಾಡಿ, ಅದನ್ನು ಒಂದು ಪೇಪರಲ್ಲಿ ಬರೆದು ಆ ಪೇಪರಿಗೆ ಬೆಂಕಿ ಹಾಕಿ ಆ ಬೂದಿಯನ್ನು ದೂರ ಹೋಗಿ ನೀವು ಬಿಸಾಕ್ಬೇಕು. ಅಥವಾ ಆ ಬೂದಿ ಏನಿರ್ತದೆ ಅದನ್ನು ಹೋಗಿ ಟಾಯ್ಲೆಟ್ಗೆ ಹಾಕಿ ಫ್ಲಶ್ ಮಾಡಿ ಬಿಡಿ. ಅಂದ್ರೆ ನಿಮ್ಮದು ಬೇಸರ ಏನಿದೆ ಅದು ಎಲ್ಲವೂ ಬೂದಿ ರೂಪದಲ್ಲಿ ಹಾರಿ ಹೋಯ್ತು, ಅದು ನಾಶವಾಯಿತು ಎಂಬುದು ಒಂದು ಸೂಚನೆ. ಇದು ನಿಮ್ಮ ಮನಸ್ಸಿಗೆ ಹೋಗ್ತದೆ. ಅದೇ ರೀತಿ ಆ ಏನೆಲ್ಲ ಯೋಚನೆ ಉಂಟು ಆ ಎಲ್ಲ ಸಂಗತಿಗಳಿಗೆ ಒಂದು ಚೆಂಡಿನ ರೂಪ ಕೊಟ್ಟು ನೀವು ಆ ಮನಸ್ಸಿನಲ್ಲೇ ಆ ಚೆಂಡನ್ನು ಒಂದು ಚಿತ್ರಣ ಮಾಡಬೇಕು. ಅದ್ರಲ್ಲಿ ಏನಿದೆ, ನೀವೆಲ್ಲ ಬೇಸರದ ವಿಷಯ ಇದೆ, ಅದನ್ನು ನೀವು ಇಮ್ಯಾಜಿನ್ ಮಾಡ್ಬೇಕು. ಆ ಚೆಂಡನ್ನು ನೀವು ದೂರ ಬಿಸಾಕುವಂತೆ ಇಮ್ಯಾಜಿನ್ ಮಾಡ್ಬೇಕು. ಮತ್ತೆ ಹೇಳ್ಬೇಕು, ಯಾವುದೇ ಕಾರಣಕ್ಕೂ ಈ ಚೆಂಡು ನನ್ನ ಹತ್ರ ಬರ್ಲೇಬಾರ್ದು ಅಂತ ಹೇಳ್ಬೇಕು. ಯಾಕೆ? ಅದು ಬೇಸರದ ವಿಷಯ, ಬೇಸರದ ಚೆಂಡು, ಅದು ನನಗೆ ಬೇಡ, ಅದು ದೂರ ಹೋಗ್ಬೇಕು, ದೂರ ಹೋಗ್ಲಿ ಅಂತ ನಿಮ್ಮ ಮನಸ್ಸಿಗೆ ಹೇಳ್ಬೇಕು. ಆಗೇನಾಗ್ತದೆ, ಈ ಎಲ್ಲ ವಿಚಾರಗಳು ನಿಮ್ಮ ಮನಸ್ಸಿಗೆ ಹೋಗ್ತದೆ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗ್ತದೆ. ಓ, ನನಗೆ ಬೇಸರ ತರಿಸುವ ವಿಷಯ ಬೇಡ, ನಾನು ಹ್ಯಾಪಿ ಆಗಿರ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನಿಸಿ ಅದೇ ನಿಮಗೆ ಹ್ಯಾಪಿ ಆಗ್ಲಿಕ್ಕೆ ಸಹಕಾರ ನೀಡ್ತದೆ. ಆದ್ರಿಂದ ನಮ್ಮ ಮನಸ್ಸಿಗೆ ನಾವು ಸಾಧ್ಯವಾದಷ್ಟು ಖುಷಿಯಾದ ವಿಚಾರಗಳನ್ನು ಮಾತ್ರ ನೀಡಿ, ಖುಷಿಯಾದ ವಿಚಾರಗಳನ್ನು ಮಾತ್ರ ಮಾತಾಡಿ, ಹ್ಯಾಪಿ ಆಗಿರುವ ವ್ಯಕ್ತಿಗಳ ಜೊತೆ, ಪಾಸಿಟಿವ್ ವ್ಯಕ್ತಿಗಳ ಜೊತೆ ಮಾತ್ರ ನೀವು ಮಾತಾಡಬೇಕು. ಇದರಿಂದ ನಮ್ಮ ಮನಸ್ಸು, ನಮ್ಮ ದೇಹ ಆರೋಗ್ಯದಿಂದ ಇರುವಂತೆ ನಾವು ಮಾಡ್ಬೋದು. ಧನ್ಯವಾದಗಳು.